ಸಾಯ ಜ್ಞಾನಗಂಗತಟ ವಿಹಾರಿಣಿ ವರವೀಲಿಂಗ ಸ್ವರೂಪಾಯ ಶ್ರೀ ಗುರು ಮೌನೇಶ್ವರಾಯ ನಮೋ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ದಿನಾಂಕ 10-1-2026 ಶನಿವಾರದಂದು ಶ್ರೀ ಜಗದ್ಗುರು ಮೌನೇಶ್ವರರ 28ನೇ ಜಾತ್ರಾ ಮಹೋತ್ಸವವನ್ನು ಈ ಕಲಬುರಗಿ ನಗರದ ಹೊರವಲಯದಲ್ಲಿರುವ ಸರಸ್ವತಿಪುರ ಕಾಲನಿ, ಈ ಕುಸ್ನೂರು ರೋಡದಲ್ಲಿ ಸರಸ್ವತಿ ಕಾಲೋನಿಯಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ನಾವು ವಿಶೇಷವಾಗಿ ಜನವರಿ 10ನೇ ತಾರೀಕಿನಿಂದೇ ಈ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಅಂದರೆ ಆ ಜನವರಿ 10ನೇ ತಾರೀಕು ಶ್ರೀ ಜಗದ್ಗುರು ಮೌನೇಶ್ವರರ ಒಂದು ಲಿಂಗ ಆ ಒಂದು ದೇವಸ್ಥಾನ ಕಟ್ಟಡಕ್ಕಿಂತ ಮುಂಚೆಯೂ ಕೂಡ ಅಲ್ಲಿ ಒಂದು ಲಿಂಗ ಉದ್ಭವವಾಗಿದೆ. ಆದ ಕಾರಣ ನಾವು ಪ್ರತಿ ವರ್ಷವೂ ಕೂಡ ಜನವರಿ 10ನೇ ತಾರೀಕು ಶ್ರೀ ಜಗದ್ಗುರು ಮೌನೇಶ್ವರರು ನಮ್ಮ ಇಲ್ಲಿ ಅವರು ಜನನವನ್ನು ಹೊಂದಿದ್ರು ಅಂತ ಒಂದು ನಿಮಿತ್ತವಾಗಿ ನಾವು ಶ್ರೀ ಜಗದ್ಗುರು ಮೌನೇಶ್ವರರ ತೊಟ್ಟಿಲ ಕಾರ್ಯಕ್ರಮವನ್ನು ಮಾಡ್ತೇವೆ. ಆದ್ದರಿಂದ ಕಾರ್ಯಕ್ರಮ ಬೆಳಗ್ಗೆ 6 ಗಂಟೆಗೆ ಶ್ರೀ ಜಗದ್ಗುರು ಮೌನೇಶ್ವರ ಹಾಗೂ ಶ್ರೀ ಕಾಳಿಕಾದೇವಿ ಅಮ್ಮನವರ, ಅನ್ನಪೂರ್ಣೇಶ್ವರಿ ಅಮ್ಮನವರ ಅಭಿಷೇಕ, 9 ಗಂಟೆಗೆ ಮಹಾಮಂಗಳಾರತಿ, ನಂತರ 10 ಗಂಟೆಯಿಂದ ಎಲ್ಲ ಸುಮಂಗಲಿಯರಿಂದ ಜೋಗುಳವನ್ನು ಹಾಡಿ ಶ್ರೀ ಜಗದ್ಗುರು ಮೌನೇಶ್ವರರ ತೊಟ್ಟಿಲ ಕಾರ್ಯಕ್ರಮ ನಡೀತೆ. 11:30ಗೆ ಮಹಾಮಂಗಳಾರತಿಯನ್ನು ಮಾಡಿ 12 ಗಂಟೆಗೆ ಮಹಾಪ್ರಸಾದ, ವಿಶೇಷವಾಗಿ ಮಹಾಪ್ರಸಾದ ನಮ್ಮಲ್ಲಿ ಏಕಕಾಲದಲ್ಲಿ ಒಂದೇ ಕಾಲದಲ್ಲಿ ಎಲ್ಲ ಜನರಿಗೆ ಕೂಡಿಸಿ ಆ ಮಹಾಪ್ರಸಾದವನ್ನು ನಾವು ವಿತರಣೆ ಮಾಡ್ತಾ ಇದ್ದೇವೆ. ನಂತರ 3 ಗಂಟೆಯಿಂದ ಪಲ್ಲಕ್ಕಿ ಉತ್ಸವ, ಕುರುವಂತರ ಸೇವೆ, ಕುರುವಂತರ ಒಂದು ಸೇವೆಯೊಂದಿಗೆ ಹಾಗೂ ತಿಂತಣಿ ಬಾಜಾ ಮೇಳದೊಂದಿಗೆ ಈ ಒಂದು ಪಲ್ಲಕ್ಕಿ ಸೇವೆ ನಡೀತಿದೆ. ನಂತರ 7 ಗಂಟೆಗೆ ಗುಹಾ ಪ್ರವೇಶವಾಗುತ್ತೆ. 10 ಗಂಟೆಯಿಂದ ಬೆಳಗಿನ ಜಾವದವರೆಗೂ ವಿಶೇಷ ಪ್ರಸಿದ್ಧ ಸಂಗೀತ ಕಲಾವಿದರಿಂದ ಸಂಗೀತ ಸೇವೆ ನಡೆಯುತ್ತೆ. ಈ ರೀತಿ ಪ್ರತಿ ವರ್ಷವೂ ಕೂಡ ನಡೀತಾ ಬಂದಿದೆ. ಈ ವರ್ಷವೂ ಕೂಡ ಎಲ್ಲ ಭಕ್ತಾದಿಗಳು ನಮ್ಮ ಗುಲ್ಬರ್ಗ ನಗರದಲ್ಲದೆ ಇಡೀ ಜಿಲ್ಲೆಯ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಶ್ರೀ ಜಗದ್ಗುರು ಮೌನೇಶ್ವರ ಕೃಪಾಶೀರ್ವಾದವನ್ನು ಪಡೆಯಬೇಕೆಂದು ಎಲ್ಲರಲ್ಲಿಯೂ ಕೂಡ ಈ ಒಂದು ಮುಖಾಂತರವಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ.
ಸರ್, ಮತ್ತೊಂದು ಸಲ ದಿನಾಂಕ ಮತ್ತು ಸ್ಥಳ ಹೇಳ್ರಿ ನಾವು ಸರ್, ಆಹ್ವಾನ ಮಾಡಿ ಜನಕ್ಕೆ.
ಕಲಬುರಗಿಯ ಹೊರವಲಯದಲ್ಲಿರುವ ಶ್ರೀ ಸರಸ್ವತಿಪುರ ಕಾಲನಿಯಲ್ಲಿ ಪ್ರತಿ ವರ್ಷದಂದು ಕೂಡ ಈ ವರ್ಷ ಅಂದರೆ ಜನವರಿ 10ನೇ ತಾರೀಕು ಶನಿವಾರ ಈ ಕಾರ್ಯಕ್ರಮ ಇರುತ್ತೆ. ಆದ್ದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆ ಶ್ರೀ ಜಗದ್ಗುರು ಮೌನೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಬೇಕೆಂದು ಎಲ್ಲರಲ್ಲಿಯೂ ಕೂಡ ವಿನಂತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ.